ಮಹಾಲಯ ಅಮಾವಾಸ್ಯೆ ಪ್ರಯುಕ್ತ ಸಾವಿರಾರು ವಾಹನಗಳು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತದೆ. ದಯವಿಟ್ಟು ಪ್ರವಾಸಿಗರು ಅತಿಯಾದ ವೇಗದಲ್ಲಿ ನೋಡಿ ಈ ಅರಣ್ಯ ಪ್ರದೇಶದಲ್ಲಿ ವಾಹನವನ್ನು ಚಲಿಸಬೇಡಿ. ಯಾಕೆಂದರೆ ಸೊ ಅಲ್ಲಲ್ಲೇ ನೀವು ಗಮನಿಸ್ಬೋದು, ಬಿದಿರು ಒಣಗಿ ನಿಂತಿರುತ್ತದೆ. ಸೊ ಇದರಲ್ಲಿ ಒಂದು ಬಹಳ ಅಪಾಯದ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ಒಂದು ಸ್ಥಳ ಪರಿಚಯವನ್ನು ಮಾಡಿಕೊಡ್ತೀನಿ. Very dangerous. Last time ನೋಡಿ, ಕೋತಿಗಳ ಪಾಪ ಆಹಾರಕ್ಕೋಸ್ಕರ ರಸ್ತೆ ಬದಿಯಲ್ಲಿ ಕುಳಿತಿರ್ತವೆ. ದಯವಿಟ್ಟು ಅವುಗಳ ಪ್ರಾಣ ಹಾನಿ ಮಾಡಬೇಡಿ. ಸೊ ಮತ್ತೊಮ್ಮೆ ಮಗದೊಮ್ಮೆ ತಮಗೆ ಮಾಹಿತಿ ನೀಡ್ತಾ ಇದ್ದೀನಿ. ಸಡನ್ ಆಗಿ ಆ ವಾಹನಕ್ಕೆ ಅಡ್ಡಿ ಆಗ್ತವೆ. ಕಾರಣ ಏನಪ್ಪ ಅಂತಂದರೆ, ನೀವು ಆಹಾರವನ್ನು ರಸ್ತೆಯಲ್ಲಿ ಹಾಕಿರ್ತೀರ. ಸೊ ಇಲ್ಲಿ ನೋಡಿ, ನನ್ನ ತಲೆ ಮೇಲ್ಗಡೆ ನೋಡಿ ಯಾವ ರೀತಿ ಮರದ ಮೇಲೆ ಬಂದು ಬಿದಿರು ಮಲಗಿದೆ ಅಂತಕ್ಕಂಥದ್ದನ್ನ. ಸೊ ಬಿದ್ದರೆ ಈಗ ನನ್ನ ಕತೆ ಕ್ಲೋಸು, ಅರ್ಥ ಆಯ್ತಾ? ದಯವಿಟ್ಟು ಅದಕ್ಕೆ ನಾನು ಆಗಾಗ ಮನವಿ ಮಾಡ್ತೀನಿ. ಸಾವಿರಾರು ಸಂಖ್ಯೆಯಲ್ಲಿ ವಾಹನ ಸವಾರರು ಮಹಾಲಯ ಅಮಾವಾಸ್ಯೆಯ ಪ್ರಯುಕ್ತ ಆಗಮಿಸ್ತಾರೆ. ಸೊ ಲಾಸ್ಟ್ ಟೈಮ್ ಮರದ ಮೇಲೆ ಬಿದಿರು ಬಿದ್ದ ಪರಿಣಾಮ ನೋಡಿ, ಆ ಮರ ಕೆಳಗಡೆ ಬಿದ್ದು ಅದನ್ನ ಕಟ್ ಮಾಡಿ ಸೈಡ್ಗೆಲ್ಲ ಎಸ್ತಿರ್ತಾರೆ. ಸೊ ನೋಡಿ, ಮರ ರಸ್ತೆಗೆ ಬಿದ್ದಿತ್ತು. ಸೊ ಈ ಬಿದಿರು ನೋಡಿ, ಈ ಬಿದಿರನ್ನ ತಾವು ಗಮನಿಸ್ಬೋದು, ರಸ್ತೆಗೆ ಅಡ್ಡಲಾಗಿದೆ. ಆ ಒಂದು ಒಣಗಿದ ಮರ ತಡ್ಕೊಂಡದೆ ಬಿದಿರನ್ನ. ಸೊ ಆ ಮರ ಬಿದ್ದರೆ ಈ ಬಿದಿರು ಸಮೇತ ಬೀಳ್ತದೆ. ಆದ್ದರಿಂದ ದಯವಿಟ್ಟು ಮಹಾಲಯ ಅಮಾವಾಸ್ಯೆ ಪ್ರಯುಕ್ತ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು ಜೋಪಾನಾಗಿ ಬನ್ನಿ. ಸೊ ಇಲ್ಲೂ ಅಷ್ಟೇ ನೋಡಿ, ಈ ಬಿದಿರು ರಸ್ತೆಗೆ ಬಾಗ್ಕೊಂಡಿದೆ. ಸೊ ಇದು ಯಾವ ಸಂದರ್ಭದಲ್ಲಾದರೂ ಸಹ ಬೀಳಬಹುದು. ವಾಹನ ಸಂಖ್ಯೆ ಹೆಚ್ಚಾದಂತಹ ಸಂದರ್ಭದಲ್ಲಿ ಗಾಳಿ ರಭಸಕ್ಕೆ ಉರುಳುವ ಸಾಧ್ಯತೆಗಳು ಇರ್ತವೆ. ಲಾಸ್ಟ್ ಟೈಮ್ ಇದೇ ಥರ ಬಿದಿರು ನೆಲಕ್ಕೆ ಉರುಳೋಗಿತ್ತು. ಸೊ ದಯವಿಟ್ಟು ಹುಷಾರಾಗಿ ಬನ್ನಿ, ನೋಡ್ಕೊಂಡ್ ಬನ್ನಿ. ಸೊ ಪ್ರಾಣ ಅಂತಕ್ಕಂಥದ್ದು ಅತ್ಯಮೂಲ್ಯ, ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ಈ ಒಂದು ಕೆಳಗಡೆ ನೋಡಿ, ಈ ಬುಡ ತಾವು ವೀಕ್ಷಣೆ ಮಾಡಬಹುದು, ತುಂಬ ಒಣಗೋಗಿದೆ. ಸೊ ಆಲ್ಮೋಸ್ಟ್ ಅರ್ಧ ಬಿದ್ದೋಗಿದೆ. ಅದು ರಸ್ತೆಗೆ ಬಿದ್ದು ನೋಡಿ ಸೈಡ್ಗೆಲ್ಲ ಎಳೆದು ಬಿಸಾಕಿದ್ದಾರೆ. ದಯವಿಟ್ಟು ಇದೊಂದು ಭಾರಿ ಡೇಂಜರಸ್ ಪ್ಲೇಸು. ಸೊ ಇದಕ್ಕೆ ನಿಮಗೆ ಕುರುಹು ತೋರಿಸ್ತಾ ಇದ್ದೀನಿ. ಇಲ್ಲೊಂದು ಮಿರರ್ ಅಳವಡಿಸಿದ್ದಾರೆ ನೋಡಿ. ಈ ಮಿರರಿಂದ ಮುಂದೆ ಬರ್ಬೇಕಾದ್ರೆ ಹುಷಾರಾಗಿ ಬನ್ನಿ, ನೋಡ್ಕೊಂಡ್ ಬನ್ನಿ, ಜೋಪಾನಾಗಿ ಬನ್ನಿ. ಸೊ ಇದು ಯಾಕೆಂತಂದರೆ ಯಾವ ಸಂದರ್ಭದಲ್ಲಾದರೂ ಈ ಬಿದಿರು ನೆಲಕ್ಕೆ ಉರುಳುವ ಸಾಧ್ಯತೆ ಇದೆ. ಈ ಮಿರರಿಂದ ಸ್ವಲ್ಪ ಮುಂದಕ್ಕೆ ಬಂದರೆ ಈ ರೀತಿ ಎಲ್ಲ ಒಣಗಿ ನಿಂತಿದೆ. ಸೊ ಬಿದಿರು ಮೇಲೆ ಮರ ಇದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಬಿದಿರು ಮೇಲೆ ಮರ ಇದೆ ನೋಡಿ. ಕೋತಿಗಳು ರಸ್ತೆಗೆ ಅಡ್ಲಾಗ್ತಾ ಇರ್ತವೆ. ನಿನ್ನೆ ಏನೋ ಕೋತಿಗಳು ರಸ್ತೆಗೆ ಅಡ್ಲಾಯ್ತದೆ, ರಸ್ತೆ ಮಧ್ಯದಲ್ಲಿ ಆಹಾರವನ್ನು ಹಾಕ್ಬೇಡಿ ಅಂತ ಒಂದು ವಿಡಿಯೋ ಹಾಕಿದೆ. ನನಗೆ ಬಾಯಿ ಬಂದಾಗಿ ಕೆಲವರು ಕಮೆಂಟ್ ಹಾಕಿದ್ದಾರೆ. ಸತ್ಯ ಕಹಿಯಂತೆ, ಸುಳ್ಳು ಸಿಹಿಯಂತೆ.
ಸೊ ಹಾಗೆ ನಾವು ಸತ್ಯವನ್ನು ಹೇಳ್ತೀವಿ ನೋಡಿ, ಅದಕ್ಕೆ ನಮಗೆ ಬಾಯಿ ಬಂದಾಗ ಬೈತಾರೆ. ಸರಿ, ಹೆಂಗಾರು ಬೈಕೊಂಡು ಹೋಗಲಿ, ಪರವಾಗಿಲ್ಲ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ ನೋಡಿ, ಬಿದಿರು ಸಂಪೂರ್ಣವಾಗಿ ಒಣಗಿ ನಿಂತಿದೆ ಬಂಧುಗಳೇ. ಸೊ ಏನು ಮಹಾಲಯ ಅಮಾವಾಸ್ಯೆ ಪ್ರಯುಕ್ತ ಏನು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು ನೋಡ್ಕೊಂಡು ಬನ್ನಿ. ಕೋತಿಗಳಿಗೆ ರಸ್ತೆ ಮಧ್ಯದಲ್ಲಿ ಆಹಾರವನ್ನು ಹಾಕಬೇಡಿ, ಅವು ರಸ್ತೆಗೆ ಅಡ್ಲಾಗ್ತವೆ, ಅವು ಪ್ರಾಣ ಹಾನಿಯಾಗುತ್ತೆ. ಅರಣ್ಯ ಪ್ರದೇಶದಲ್ಲಿ ವೇಗವಾಗಿ ವಾಹನವನ್ನು ಚಲಿಸಬೇಡಿ ಅಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ ಬಂಧುಗಳೇ. ದಯವಿಟ್ಟು ಅರಣ್ಯ ಪ್ರದೇಶದಲ್ಲಿ ವೇಗವಾಗಿ ವಾಹನವನ್ನು ಚಲಿಸಬೇಡಿ. ಕೋತಿಗಳು ಸಡನ್ನಾಗಿ ಬಂದ್ಬಿಡ್ತವೆ, ಏನು ಮಾಡೋಕ್ಕಾಗತ್ತೆ ಅಂತ ಕೇಳ್ತಾರೆ ಕೆಲವರು. ಅವರಂಥ ವಿಕೃತ ಮನಸ್ಥಿತಿ ಉಳ್ಳಂಥವ್ರು ಯಾರೂ ಇಲ್ಲ. ಸೊ ಇದರಲ್ಲಿ ಒಂದು 90% ಜನ ಒಳ್ಳೆ ಮನಸ್ಸು, ಒಳ್ಳೆ ವ್ಯಕ್ತಿತ್ವ ಉಳ್ಳಂಥವ್ರು ಒಳ್ಳೆ ಕಮೆಂಟ್ಸ್ಗಳಾಗ್ತಾರೆ. ಸೊ ಅದರಲ್ಲಿ ಒಂದು 10% ಬಹಳ ಕೆಟ್ಟತನದಲ್ಲಿ ಅವರ ಒಂದು ಜನ್ಮ ಜಾಲಾಡಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಬಹಳ ಕೆಟ್ಟತನ, ಅವರು ಒಂದು ಅವ್ರ ವ್ಯಕ್ತಿತ್ವನೇ ಸರಿ ಇಲ್ಲ. ಒಂದು ಪ್ರಾಣಿ ಪ್ರಾಣಹಾನಿ ಮಾಡ್ಕೊಂಡಿದೆ ಅಂದರೆ ಸೊ ಅದಕ್ಕೆ ಬೇರೆ ಬೇರೆ ಥರ ಕಲ್ಪನೆಗಳು ಮಾಡೋದು, ಬೇರೆ ಬೇರೆ ಥರ ಕೆಟ್ಟದಾಗಿ ಬಿಂಬಿಸೋದು, ಈ ತರಹದ ಕಾರ್ಯವನ್ನು ಮಾಡ್ತಾರೆ. ಸೊ ದಯವಿಟ್ಟು ಆ ರೀತಿ ಮಾಡಬೇಡಿ. ಸೊ ಅವರಿಷ್ಟ, ಅದು ಅವ್ರ ಹುಟ್ಟುಗುಣ, ಅದು ಸುಟ್ಟರು ಹೋಗಲ್ವಂತೆ. ಹಾಗೆ ಕೆಟ್ಟ ಗುಣನ ಒಟ್ಟೊಟ್ಟಿಗೆ ಬೆಳೆಸ್ಕೊ ಬಂದವರು ಅವ್ರೇನು ಮಾಡೋಕ್ಕಾಗಲ್ಲ. ಸೊ ಈ ಮಿರರ್ ನೋಡ್ಕೊಳ್ಳಿ, ಮಹಾಲಯ ಅಮಾವಾಸ್ಯೆ ಪ್ರಯುಕ್ತ ಈ ಮರ ನೋಡಿ, ಬ್ರಿಡ್ಜು, ಚಿಕ್ಕ ಬ್ರಿಡ್ಜು. ಸೊ ಇಲ್ಲಿ ಬರ್ಬೇಕಾದ್ರೆ ವಾಹನಗಳು ಚಲಿಸ್ಬೇಕಾದ್ರೆ ಹುಷಾರು. ಸೊ ಏನೋ ಬಿದಿರು ಮೇಲೆ ಮರ ಚಾಚ್ಕೊಂಡಿದೆ, ಬಾಕ್ಕೊಂಡಿದೆ, ಯಾವ ಸಂದರ್ಭದಲ್ಲಾದರೂ ಸಹ ಬೀಳ್ಬೋದು. ಈ ಮಿರರೇ ನಿಮಗೆ ಮೂಲ ಏನಂತಾರಲ್ಲ ಅದು ಕುರುಹು. ಸೊ ಜೋಪಾನ ಬನ್ನಿಯಪ್ಪ. ಹಾಂ, ಮತ್ತೊಂದು ವಿಚಾರ ಮತ್ತೊಮ್ಮೆ ಹೇಳ್ತಿದ್ದೀನಿ ನೋಡಿ, ಈ ಥರ ಕೋತಿಗಳು ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ರಸ್ತೆಗೆ ಅಡ್ಲಾಗ್ತವೆ. ಸ್ವಲ್ಪ ನಿಧಾನಕ್ಕೆ ಬನ್ನಿ. ನೋಡಿ, ಯಾರೋ ಪುರಿ ಹರ್ಚ್ಬಿಟ್ಟು ಹೋಗಿದ್ದಾರೆ ನೋಡಿ, ಈ ರೀತಿ ಏನೋ ಒಂದು ಹಾಕ್ಬಿಟ್ಟು ಹೋಗ್ತಾರೆ. ದಯವಿಟ್ಟು ರಸ್ತೆಗೆ ಹಾಕ್ಬೇಡಿ. ನೋಡಿ, ಎಳ್ಕೊಂಬರ್ತದೆ ಈಗ ನೋಡಿ, ಈಗ ಸುರಿತದೆ ಇಲ್ಲಿ ನೋಡಿ, ಸುರಿತಾ ನೋಡ್ರಿ. ಅದಕ್ಕೆ ಹೇಳೋದು, ನೀವು ದಯವಿಟ್ಟು ಯಾವುದೇ ಕಾರಣಕ್ಕೂ ನೀವು ನೋಡಿ, ಅಲ್ಲಿ ನೋಡ್ರಿ ಹೆಂಗೆ ರಸ್ತೆನೆಲ್ಲ ಆಟ ಆಡ್ತಾರೆ ನೋಡಿ. ಆ ಕೋತಿ ಬತ್ತು ರಸ್ತೆಗೆ. ಪುರಿನ ಈ ರೀತಿ ಸೈಡಲ್ಲೆಲ್ಲ ಬಿಸಾಡಬೇಡಿ ಕಣ್ರಪ್ಪ ದಯವಿಟ್ಟು. ಅಲ್ಲಿ ನೋಡ್ರಿ, ಈಗ ಅದು ನಾಯಿ ತಿನ್ನಬೇಕು, ಅದು ರಸ್ತೆಗೆ ಬರ್ತವೆ ನೋಡ್ರಿ. ಈಗ ಏನಪ್ಪ ಮಾಡ್ತೀಯಾ ನೋಡಿ, ನನ್ನ ಕಣ್ಣೆದುರುಗಡೆ ಪ್ರತ್ಯಕ್ಷ ಸಾಕ್ಷಿ ಸಿಗುತ್ತೆ. ಅದಕ್ಕೆ ನಾವು ಹೇಳೋದು ಆಗಾಗ, ನೀವು ಏನು ದಯವಿಟ್ಟು ಕೋತಿಗಳಿಗೆ ಆಹಾರ ಪದಾರ್ಥಗಳನ್ನು ರಸ್ತೆಗಳಲ್ಲಿ ಹಾಕಬೇಡಿ. ಸೊ ಒಳಗಡೆ ಎಸ್ತಿದ್ರೆ ಅದು ಇಲ್ಲಿ ಗಂಟೆ ಎಳ್ಕೊಂಡೇ ಬರ್ತಿರ್ಲಿಲ್ಲ ನೋಡಿ, ರೋಡ್ಗೆ ಹಾಕೊಂಡು ನಿಂತ್ಕೊಂಡ್ವಪ್ಪ. ಈಗ ವೇಗವಾಗಿ ವಾಹನ ಬರ್ತದೆ, ಅವು ಪ್ರಾಣವನ್ನು ಕಳೆದುಕೊಳ್ಳುತ್ತವೆ ನೋಡಿ. ಪಾಪಿ ಮನುಷ್ಯನಿಗೆ ಯಾವ ರೀತಿ ಹೇಳಬೇಕು, ಇದನ್ನು ಸಮರ್ಥನೆ ಮಾಡ್ಕೊಳ್ತಾರೆ ಕೆಲವು ವಿಕೃತ ವ್ಯಕ್ತಿಗಳು, ವಿಕೃತ ಮನಸ್ಥಿತಿ ಉಳ್ಳವರು ಇದನ್ನು ಸಮರ್ಥನೆ ಮಾಡ್ಕೊಳ್ತಾರೆ. ಈಗ ಒಬ್ಬ ಕಮೆಂಟ್ ಹಾಕ್ತಾನೆ, ಯಾಕೆ ಗೂಡ್ಸೋಕ್ಕಾಗಲ್ವ ನೀನು, ನೀ ತಳ್ಳಕ್ಕಾಗಲ್ವ ನೀನು, ನೋಡಿ ಇದನ್ನ ಹಾಕ್ತಾನೆ ನೋಡಿ. ಈಗ ವಾಹನ ಬತ್ತೈತಲ್ಲಿ, ಅರ್ಥ ಆಯ್ತಾ? ನೋಡ್ರಿ ನೋಡ್ರಿ, ನೋಡಿ ನಿಮ್ಗೆ ಎಕ್ಸಾಂಪಲ್. ಹೈ ಹೈ ನೋಡಿ ಬಂಧುಗಳೇ, ನಿಮ್ಮ ಕಣ್ಣೆದುರಿಗೆ ಸಾಕ್ಷಿ ಸಿಕ್ತು. ಆಮೇಲೆ ಯಾವನೋ ಒಬ್ಬ ಲೋಫರ್ ಅಂತಾನೆ, ಆ ಪುರಿನ ನೀನು ಯಾಕೆ ಹಾಕಿರ್ಬಾರ್ದು ಅಂತ ಕೆಟ್ಟತನ, ಅವ್ನಿಗೆ ಅಲ್ಲಿರ್ತಕ್ಕಂಥ ಕೆಟ್ಟತನ, ಕೆಟ್ಟದಾಗೆ ಹುಟ್ಟಿದಾನೆ, ಕೆಟ್ಟ ಬೇವರ್ಸಿ ನನ್ನ ಮಗ, ಆ ಥರನೂ ಹೇಳ್ತಾರೆ. ಸೊ ನಾನು ಪುರಿ ಹಾಕಿದ್ರೆ ನನ್ನ ಕೈ ಸುಟ್ಟೋಲಿಯಪ್ಪ, ಮಲೆ ಮಹದೇಶ್ವರ ನನ್ನ ಕೈ ಕಿತ್ಕೊಳ್ಳಿ, ಸರಿನಾ? ಇದನ್ನು ಹೇಳ್ತಾ ಇದ್ದೀನಿ, ಇದನ್ನು ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಸೊ ರಸ್ತೆಗಳಲ್ಲಿ ಎಷ್ಟು ಹೋಗ್ತಾರೆ ಅದನ್ನು ನಾನು ಗುರುತಿಸಿ ನಾವೇನು ಮಾಡ್ತೀವಿ, ಈ ಥರ ವೀಡಿಯೋ ಮಾಡಿ ಮಾಹಿತಿಯನ್ನು ನೀಡ್ತಾ ಇರ್ತೀವಿ. ನೋಡಿ ಅಲ್ಲಿ ನೋಡಿ, ಈಗ ವೇಗವಾಗಿ ಬಂದಿದ್ರೆ ಅದು ಪ್ರಾಣವನ್ನು ಕಳೆದುಕೊಳ್ತಿತ್ತು. ಸೊ ವಾಹನಗಳು ನಿಧಾನಕ್ಕೆ ಬಂದಾಗ ಏನಾಗುತ್ತೆ, ಅವು ಪ್ರಾಣವನ್ನು ಉಳಿಸ್ಬೋದು. ವೇಗವಾಗಿ ಬಂದರೆ ಏನಾಗುತ್ತೆ, ಪ್ರಾಣವನ್ನು ಕಳೆದುಕೊಳ್ಳುತ್ತದೆ. ನೋಡ್ರಿ, ಈಗ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ವಾಹನ ಬರ್ತೈತೆ. ಸೊ ಈಗ ನಾವು ಹೆಂಗಪ್ಪ ಅದನ್ನ ಕ್ಲೀನ್ ಮಾಡಿ ತಳ್ಳಿ ಗೂಡ್ಸೋದು? ಆದರೂ ಒಂದು ಟ್ರೈ ಮಾಡ್ತೀನಿ ಇರಪ್ಪ. ಯಾವ್ದು ತಗೊಂಡು ಏನು ತಗೊಂಡು ಗೂಡ್ಸಮ್ಮ? ಅಲ್ಲಿರೋದು ಒಂದು 4 ಕಾಳದ ಅಷ್ಟೇ. ಸೊ ಎಲ್ಲ ಆಯ್ಕೊಂಡು ತಿನ್ಕೊಳ್ತು, ಇಲ್ಲೇ ಕಾಯ್ಕೊಳ್ತೀನಿ, ಅಲ್ಲಿ ಗೂಡ್ಸೋಕೆ ಏನೂ ಇಲ್ಲ. ಆಮೇಲೆ ಅದಕ್ಕೂ ಕೆಟ್ಟ ಕಮೆಂಟ್ ಹಾಕ್ತಾರೆ ವಿಕೃತ ಮನಸ್ಥಿತಿ ಉಳ್ಳವರು. ವಿಕೃತವಾದ ಮನಸ್ಥಿತಿ ಉಳ್ಳವರ ಒಂದು ಆಲೋಚನೆಗಳು ಹಾಗೆ. ನಾನು ಮತ್ತೆ ಮತ್ತೆ ಅದನ್ನೇ ಹೇಳ್ತೀನಿ, ಯಾಕೆಂದರೆ ಕೆಲವರ ಒಂದು ವರ್ತನೆಗಳು ತುಂಬ ಅಸಹ್ಯವಾಗಿರ್ತದೆ, ಅಸಹ್ಯ ವ್ಯಕ್ತಿಗಳವರು. ಸೊ ನೋಡ್ರಿ, ಈ ಥರ ನಾನು ಮತ್ತೊಮ್ಮೆ ಮಗದೊಮ್ಮೆ ತೋರ್ಪಡಿಸ್ತಾ ಇದ್ದೀನಿ. ಪುರಿಗಳಿರ್ಬೋದು, ಮತ್ತೊಂದು ಮಗದೊಂದು, ದಯವಿಟ್ಟು ಏನು ಈ ರಸ್ತೆ ಬದಿಗಳಲ್ಲಿ ಹಾಕಬೇಡಿ. ನೋಡಿ, ಹಾಕೋದ್ರಿಂದ ಏನು ಮಾಡ್ತವೆ, ಈ ರೀತಿ ರಸ್ತೆಗಳಿಗೆ ಅವೇ ಎಳ್ಕೊಂಡು ಬರ್ತವೆ. ಮತ್ತೆ ಏನು ಮಾಡ್ತವೆ, ಮತ್ತೆ ತಿಂತವೆ. ಅತ್ತಿಂದ ವೇಗವಾಗಿ ವಾಹನಗಳು ಬಂದರೆ ಅವು ಪ್ರಾಣಹಾನಿ ಮಾಡ್ಕೊಳ್ತವೆ. ನೋಡಿ, ಪ್ರತ್ಯಕ್ಷ ಸಾಕ್ಷಿ ನೋಡಿ, ನನ್ನ ಕಣ್ಣೆದುರುಗಡೆ ಸಿಕ್ತು ಕಣ್ರಿ. ನಾನು ಏನು ಮಾಡಿಲ್ಲ, ಅಲ್ಲಿಂದ ತೋರ್ಸ್ಕೊ ಬಂದಿದ್ದೀನಿ ವೀಡಿಯೋ. ನಾನು ಎಲ್ಲೂ ಸ್ಟಾಪ್ ಮಾಡಲಿಲ್ಲ ವೀಡಿಯೋನ. ನೋಡಿದ್ದೀರ ತಾವು, ಕಣ್ಣೆದುರುಗಡೆ ನೋಡಿದ್ದೀರ. ಸೊ ಅಲ್ಲಿಂದ ನಾನು ಮಾಹಿತಿ ಕೊಟ್ಕೊಬಂದೆ, ಅದರಂತೆ ಕಣ್ಣೆದುರುಗಡೆ ಸಾಕ್ಷಿ ಸಿಕ್ಕಿದೆ. ಇದಿಷ್ಟು ವಿಚಾರವನ್ನು ಸ್ಪಷ್ಟಪಡಿಸಿದ್ದೀನಿ ಬಂಧುಗಳೇ. ಇದ್ರ ಮೇಲೆ ನಿಮ್ಮಿಷ್ಟ. ನಾನು ಇಷ್ಟೇ ಹೇಳೋದು, ಮಹಾಲಯ ಅಮಾವಾಸ್ಯೆ ಪ್ರಯುಕ್ತ ಮಲೆ ಮಹದೇಶ್ವರ ಬೆಟ್ಟಕ್ಕೆ, ಮಹಾಲಯ ಅಮಾವಾಸ್ಯೆ ಅಂತಲ್ಲ, ಯಾವಾಗಲೂ ಅಷ್ಟೇ, ಏನು ಪ್ರವಾಸಿ ತಾಣಗಳಿಗೆ ಭೇಟಿ ನೀಡ್ತಕ್ಕಂಥ ಪ್ರವಾಸಿಗರು ದಯವಿಟ್ಟು ರಸ್ತೆ ಬದಿಗಳಲ್ಲಿ ಏನು ಪುರಿ ಇನ್ನಿತರ ಕೋತಿಗಳು ಬೇಕಾದಂತಹ ತಿಂಡಿ ತಿನಿಸುಗಳನ್ನು ಹಾಕಬೇಡಿ. ಒಂದು ವೇಳೆ ನೀವು ಹಾಕಲೇಬೇಕು ಅಂತ ನಿಮ್ಗೆ ಆಸೆ ಇದ್ದರೆ ಎತ್ತಿ ಒಳಗಡೆ ಎಸ್ದು ಬಿಡಿ. ಅವೇನು ಮಾಡ್ತವೆ, ತಿನ್ಕೊಳ್ತವೆ ಒಳಗಡೆ ಹೋಗಿ, ಅವಕ್ಕೆ ಪ್ರಾಣ ಹಾನಿಯಾಗಲ್ಲ. ಸೊ ನೀವು ಈ ಥರ ಹಾಕೋದ್ರಿಂದ ಅವು ರಸ್ತೆಗಳು ಕಂಬರ್ತವೆ, ರಸ್ತೆ ಬದಿನಲ್ಲಿ ತಿನ್ನೋದ್ರಿಂದ ಅವೇನಾಗುತ್ತೆ, ಪ್ರಾಣವನ್ನು ಕಳೆದುಕೊಳ್ತವೆ. ಸೊ ನಿನ್ನೆ ತಾನೇ ಒಂದು ವೀಡಿಯೋ ಪ್ರಸಾರ ಮಾಡಿದೆ. ನನಗೆ 108 ಪ್ರಶ್ನೆಗಳು, 108 ಮಾತುಗಳು, 108 ಸಡನ್ನಾಗಿ ಬಂದರೆ ಏನು ಮಾಡೋಕ್ಕಾಗುತ್ತೆ? ನಿನ್ನ ಜನ್ಮಕ್ಕೆ ಅಷ್ಟು ಬೆಂಕಿ ಹಾಕ. ಸಡನ್ನಾಗಿ ಬಂದರೆ ಏನು ಮಾಡೋಕ್ಕಾಗತ್ತೆ? ನೀನು ನಿಧಾನಕ್ಕಿದ್ರೆ ಬ್ರೇಕ್ ಆಗಿ ಪ್ರಾಣ ಹಾನಿ ಆಗೋದನ್ನು ತಡಿಬೋದು. ಅರ್ಥ ಆಯ್ತಾ? ನನಗೆ ಹೊಟ್ಟೆ ಉರಿತದೆ ಕೆಲವರು ಆಡೋ ಮಾತುಗಳು ನೋಡಿದ್ರೆ. ನಿಮ್ಮ ನಂತಿನಿ ಬೇಡ. ಸೊ ನಿಮ್ಮ ಕೈಲಾಗ್ದಿರೋರ್ಗೆ ಕೆಲಸ ಅದು. ಯಾಕಂದರೆ ಪ್ರೊಫೈಲ್ಗಳನ್ನ ಲಾಕ್ ಮಾಡಿಕೊಂಡು ಒಳ್ಳೆ ಥೂ, ಅದೊಂದು ಜನ್ಮನ ಅದು. ಅದೊಂಥರ ಏಡಿ ಏಡಿ ಬದುಕು. ಹೇಳ್ಬೇಕಂದ್ರೆ ಆ ಥರ ಕೆಟ್ಟ ಕೆಟ್ಟ ಕಮೆಂಟ್ ಹಾಕೋದು ಅದೊಂದು ಏಡಿ ಬದುಕ್ತಾನೆ.
ಸೊ ನಮ್ಮ ಒಂದು ನೋಡಿ ಇಷ್ಟು ಫಾಸ್ಟಾಗಿ ಹೋಗ್ತಿದೆ. ಸಡನ್ನಾಗಿ ಸಿಕ್ಕಿದ್ರೆ ಏನಾಗುತ್ತೆ? ಪ್ರಾಣಹಾನಿ ಆಗುತ್ತೆ. ವಾಹನ ನಿಧಾನಕ್ಕೆ ಹೋಗಿದ್ರೆ ಏನೂ ಆಗಲ್ಲ. ಇಷ್ಟೇ ಕಣ್ರಿ, ಇದು ಒಂದು ಉತ್ತಮ ಸಂದೇಶ. ಇದನ್ನು ಕೆಟ್ಟದಾಗಿ ಪರಿವರ್ತನೆ ಮಾಡೋಂಥ ನಿಮ್ಮಂಥ ಕೆಟ್ಟ ಬೇಡ ಬಿಡಿ, ಏನು ಮಾತಾಡೋದು. ನಿಮ್ಮ ಜನ್ಮವೇ ಮನುಷ್ಯನ ಜನ್ಮನಾಗಿ ಹುಟ್ಟಿರೋದೇ ನೀವು ವ್ಯಯ. ಮುಂದಕ್ಕೆ ಕೋತಿಯಾಗಿ ಹುಟ್ಟಿ ಇದೇ ಥರ ನಿಮ್ಗೆ ಏನಾಗಬೇಕು ಅದಾಗಲಿ. ಥೂ, ಬೇವರ್ಸಿ ಏನಂತಾರೆ ಹಾಗೆ. ಥೂ, ನನ್ನ ಬಾಯಲ್ಲಿ ಕೆಟ್ಟ ಕೆಟ್ಟ ಪದಗಳೇ ಬರ್ತದೆ. ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ ನನ್ನೆಲ್ಲ ಚಂದದವರು. ಯಾಕೆಂದರೆ ಅಷ್ಟು ಮನಸ್ಸಿಗೆ ನೋವಾಗೋ ಥರ ಕೆಟ್ಟ ಕಮೆಂಟ್ ಹಾಕ್ತಾರೆ. ಒಂದು ಒಳ್ಳೆ ಸಂದೇಶ ಕೊಟ್ಟರೆ ಕೆಟ್ಟ ಕಮೆಂಟ್ ಹಾಕ್ತಾರೆ. ಅದಕ್ಕೋಸ್ಕರ ನಾನು ಈ ರೀತಿ ನನ್ನ ಮನಸ್ಸಿನ ನೋವನ್ನು ನಾನು ವ್ಯಕ್ತಪಡಿಸಿದ್ದೀನಿ. ಸೊ ವಾಹನ ಸವಾರರು ಜೋಪಾನ ಕಣ್ರಪ್ಪ, ಅಷ್ಟೇ.